ಮಠದಂತ ಬೇಡ ಜಂಗಮ ರಾಜ್ಯ ಸಂಚಾಲಕಿ ಇದ್ದೀನಿ ನಾನು. ನಾವು ಇವತ್ತು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಅಂದ್ರೆ, ಈಗ ಒಂದು ಮೂರು ವಿಷಯದ ಬಗ್ಗೆ ಮಾತಾಡಬೇಕು. ಮೊದಲನೇದಾಗಿ ಮಲ್ಲಿಕಾರ್ಜುನ್ ಖರ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೊಸಪೇಟೆಯಲ್ಲಿ ದಿನಾಂಕ ಇಪ್ಪತ್ತೊಂದು ಐದು ಇಪ್ಪತ್ತೈದರಂದು ಹೊಸಪೇಟೆಯಲ್ಲಿ ನಮ್ಮ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಅದನ್ನ ಖಂಡಿಸಿ ಮಾತಾಡಬೇಕಾಗಿದೆ. ಎರಡನೇದು ಎಚ್ ಆಂಜನೇಯ ಅವರು ಎಚ್ ಆಂಜನೇಯ ಅವರು ಅಷ್ಟೇ, ಎಲ್ಲಿ ಹಾದಿ ಬೀದಿಲಿ ಹೋಗ್ಬೇಕಾರೆ ಎಲ್ಲ ನಮ್ಮ ಜಾತಿ ಬಗ್ಗೆ ಮಾತಾಡ್ತಾರೆ, ಅದನ್ನು ಖಂಡಿಸ್ತಾ ಇದ್ದೀನಿ. ಮೂರನೇದು ಕೆ ಎಚ್ ಮುನಿಯಪ್ಪ ಅವರು ಈಗ ಒಳ ಮೀಸಲಾತಿ ಏನು ಸಮೀಕ್ಷೆ ನಡೀತಾ ಇದೆಯೋ ಅಲ್ಲಿ ಈ ಬೇಡ ಜಂಗಮ ಇವರನ್ನ ಪರಿಗಣಿಸಬಾರ್ದು ಅಂತ ಇವರೆಲ್ಲರೂ ಕೂಡ ಪತ್ರ ಪತ್ರ ಕೊಟ್ಟಿದ್ದಾರೆ. ನಾನು ಈ ಮೂಲಕ ಇವತ್ತು ಯಾಕೆ ಈ ಪ್ರೆಸ್ ಮೀಟ್ ಕರೆದಿರೋದು ಅಂದ್ರೆ, ಇದುವರೆಗೂ ಸಹ ಮೀಸಲಾತಿ ಸಿಕ್ಕು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಮ್ಮ ಬೇಡ ಜಂಗಮರಿಗೆ ಸರ್ಟಿಫಿಕೇಟ್ ಸಿಗದಂಗೆ ಇವರೆಲ್ಲ ರಾಜಕೀಯ ವ್ಯಕ್ತಿಗಳು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಹೇಗೆ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂದ್ರೆ, ಇವರ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡು ಅಧಿಕಾರಿಗಳನ್ನ ಎದುರಿಸ್ಕೊಂಡು ಒತ್ತಡ ಹಾಕಿ ನಾವು ಒಂದು ಅಪ್ಲಿಕೇಶನ್ ಹಾಕಕ್ ಸಹ ಬಿಡೋದಿಲ್ಲ ಇವರು. ಅಷ್ಟ್ರ ಮಟ್ಟಿಗೆ ನಮ್ಮನ್ನ ಎಲ್ಲೆಲ್ಲೂ ಒಳಗೆ ನುಸುಳ್ದಂಗೆ ಅಷ್ಟು ನಮ್ಮನ್ನ ತಡೆ ಹಿಡಿತಾ ಇದ್ದಾರೆ. ಅದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒಂದ್ ಮಾತು ಹೇಳ್ತೀನಿ. ಅವತ್ ಹೇಳಿದ್ರು, ಲಿಂಗಾಯತ ಜಂಗಮ, ವೀರಶೈವ ಜಂಗಮ ಇವರು ಸರ್ಟಿಫಿಕೇಟ್ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂತಾರೆ ಅಂತ ಹೇಳಿದ್ರು. ಯಾರ್ ಸ್ವಾಮಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಳ್ತಾ ಇರೋರು? ಸರಿಯಾದ ದಾಖಲಾತಿ ನೋಡಿದೀರಾ ನೀವು? ಇದುವರೆಗೂ ನೀವು ನಮ್ಮ ಬೇಡ ಜಂಗಮದ ಬಗ್ಗೆ ದಾಖಲಾತಿಗಳು ವಿಧಾನಸೌಧದಲ್ಲಿ ರಾಶಿ ರಾಶಿ ಬಿದ್ದಿದಾವೆ. ಒಂದಿನಾದ್ರೂ ನೀವು ತೆಗೆದು ನೋಡಿದೀರಾ? ನಾನು ನೋಡಿ ಈ ಡಾಕ್ಯುಮೆಂಟ್ ಸಮೇತ ಬಂದಿದ್ದೀನಿ. ನಿಮಗೆ ನಿಜವಾಗ್ಲೂ ನಿಮಗೆ ಸತ್ಯ ಸತ್ಯತೆಯನ್ನ ಈ ಒಂದು ಸಮಾಜಕ್ಕೆ ತಿಳಿಸ್ಬೇಕು ಅಂದ್ರೆ ಬರ್ರಿ, ಬಹಿರಂಗವಾಗಿ ಚರ್ಚೆ ಮಾಡೋಣ. ನನ್ನ ಹತ್ರ ಎಲ್ಲಾ ದಾಖಲೆಗಳಿದಾವೆ, ನಾನು ಪ್ರತಿಯೊಂದಕ್ಕೂ ಉತ್ತರ ಕೊಡ್ತೀನಿ. ನೀವು ಸುಳ್ಳು ಪಳ್ಳು ಹೇಳ್ಕೆ ಅಂತ ಇಡೀ ಸಮಾಜಕ್ಕೆ ಅನ್ಯಾಯ ಎಸಗ್ತಾ ಇದ್ದೀರಾ. ಆಮೇಲೆ ಇನ್ನೂ ಒಂದ್ ಮಾತು ಹೇಳ್ತೀರಾ, ಐನೂರು ಜನ ಇದ್ದವರು ಐದ್ ಸಾವಿರ ಹೆಂಗಾದ್ರು ಅಂತ ಕೇಳ್ತೀರಾ. ಏನ್ರಿ ಸ್ವಾಮಿ, ನೀವೊಬ್ರು ಎಂ ಪಿ ಆಗಿರೋರು, ಇಷ್ಟೊಂದು ಒಳ್ಳೆ ಸ್ಥಾನದಲ್ಲಿರೋರು, ಐನೂರು ಜನ ಐದ್ ಲಕ್ಷ ಹೆಂಗಾದ್ರು ಅಂತೀರಲ್ಲ, ಜನಸಂಖ್ಯೆ ಬೆಳೆಯಲ್ವಾ? ನಿಮ್ಮನೆಗಿರೋರು ನೀವ್ ಇಬ್ರೇ ಇರ್ತೀರಾ, ನೀವಿಬ್ರಾದ್ರೆ ಮತ್ ನಿಮ್ ಕುಟುಂಬ ಬೆಳೆಯಲ್ವಾ? ಅದೇ ರೀತಿ ಬೇಡ ಜಂಗಮನು ಕೂಡ ಬಂದವರು ಮತ್ತೆ ಜನ ಜನಸಂಖ್ಯೆ ಬೆಳೆದಿದೆ, ಬೆಳೆದಂಗೆಲ್ಲ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಈ ರೀತಿ ಸುಳ್ಳು ಪಳ್ಳು ಹೇಳ್ಕಂತ ತಿರ್ಗಾಡೋದ್ ಬೇಡ. ನಿಮ್ಗೆ ನಿಜವಾಗ್ಲೂ ತಾಕತ್ತಿದ್ರೆ, ತಾಕತ್ತಿರೋದೇ ನಿಜ ಆದ್ರೆ ಒಂದು ಈ ಕೆಲಸ ಮಾಡ್ರಿ. ನಾನು ಎಲ್ಲಾ ಬೇಡ ಜಂಗಮ ಯಾರು ಅನ್ನೋದಕ್ಕೆ ನಾನು ಎಲ್ಲಾ ದಾಖಲಾತಿಗಳನ್ನ ಕೊಡ್ತೀನಿ, ಈ ಮಾಧ್ಯಮದ ಮುಖಾಂತರ ಕೊಡ್ತೀನಿ. ಮತ್ತೆ ಈ ನೀವು ಅಲ್ಲ, ನಾವು ಬೇಡ ಜಂಗಮ ಅಲ್ಲ ಅನ್ನೋದಕ್ಕೆ ನೀವು ಡಾಕ್ಯುಮೆಂಟ್ಸ್ ತರ್ರಿ. ಅದೇನು ಬೇಟೆಯಾಡರು, ಹಂದಿ ತಿನ್ನರು, ಮಾಂಸ ತಿನ್ನರು ಅಂತ ಹೇಳ್ತಿರಲ್ಲ, ಅದು ಕ್ವಾಶ್ ಆಗಿದೆ, ಹೈಕೋರ್ಟ್ ಅಲ್ಲಿ ಕ್ವಾಶ್ ಆಗಿದೆ. ಅದನ್ನ ಆ ಒಂದು ಸುಳ್ಳು ಡಾಕ್ಯುಮೆಂಟ್ ಇಟ್ಕೊಂಡು ಆ ಅಧಿಕಾರಿಗಳಿಗೆ ಕಣ್ಣಿಗೆ ಮಣ್ಣೆರ್ಚಿ, ನಮ್ಮ ಜನಕ್ಕೆಲ್ಲ ಕಣ್ಣಿಗೆ ಮಣ್ಣೆರ್ಚಿ ನೀವು ಮಾಡ್ತಾ ಇರೋದು ಏನು? ಒಳಗಡೆ ಕುತ್ಕೊಂಡು ನಿಮ್ಗೆ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಜಾತಿನ ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ಇದನ್ನ ಯಾವತ್ತೂ ನಮ್ಮ ಬೇಡ ಜಂಗಮ ಸಮಾಜ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಎಚ್ ಆಂಜನೇಯ ಅವರೇ, ನೀವೇ ಕ್ರಿಯೇಟ್ ಮಾಡ್ತಾ ಇದ್ದೀರಲ್ರಿ. ಬೇಡ ಜಂಗಮ ಯಾರು ಅಂದ್ರೆ ಏನೋ ದನಿನ್ ಮಾಂಸ ತಿಂತಾ ಇದ್ರು ಅವ್ರು, ಬರೀ ಇದ್ರಲ್ಲಿ ಎಂತದು ದಲಿತರ ಕೇರಿಯಲ್ಲಿ ಮಾತ್ರ ಭಿಕ್ಷೆ ಬೇಡ್ತಿದ್ರು. ಇದೆಲ್ಲ ಇಷ್ಟು ಸುಳ್ಳು ಪಳ್ಳು ಹೇಳ್ಕೊಂತ ಓಡಾಡ್ತಿರಲ್ಲ, ನಿಜವಾಗ್ಲೂ ನೀವು ಒಂದಾದ್ರೂ ದಾಖಲಾತಿ ನೋಡಿದೀರಾ? ದಾಖಲಾತಿ ಪ್ರಕಾರ ನೀವು ಮಾತಾಡ್ತಿದ್ದೀರಾ? ನಾನು ಕೆ ಎಚ್ ಮುನಿಯಪ್ಪ ಅವರಿಗಾಗಿರ್ಬೋದು, ಎಚ್ ಆಂಜನೇಯ ಆಗಿರ್ಬೋದು, ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಾಗಿರ್ಬೋದು, ಬಹಿರಂಗವಾಗಿ ಚರ್ಚೆ ಕರಿತೀನಿ. ನೀವು ಎಲ್ ಬೇಕಾದ್ರೂ ಕರೀರಿ. ನಾನು ದಾಖಲಾತಿ ಸಮೇತ ನಮ್ಮ ಮುಖಂಡರು ಬರ್ತಾರೆ, ನಮ್ಮ ಇನ್ನೂ ಹಿರಿಯರೆಲ್ಲ ಬಹಳ ಇದ್ದಾರೆ, ಬೇಡ ಜಂಗಮಕ್ಕೆ ಸಂಬಂಧಪಟ್ಟ ಮುಖಂಡರು ಅವ್ರೆಲ್ಲರೂ ಬರ್ತಾರೆ. ಅವ್ರೆಲ್ಲರ ಮುಂದೆ ಚರ್ಚೆ ಆಗ್ಬೇಕಿದು. ಆಮೇಲೆ ಇವರು ಮಣಿವಣ್ಣನ್, ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ಮಣಿವಣ್ಣನ್ ಅವರು ಬೇಡ ಜಂಗಮ ಅಂದ್ರೆ ಬೇಟೆ ಆಡೋರು ಅಂತಾರೆ. ಅಲ್ಲ ಸ್ವಾಮಿ, ಬೇಡ ಜಂಗಮ ಅಂದ್ರೆ ರಿಲಿಜಿಯಸ್ ಬೆಗ್ಗರ್ಸ್ ಬಂದಿದೀವಿ. ಅದಕ್ಕೆ ನಾವು ಏನ್ ಡಾಕ್ಯುಮೆಂಟ್ಸ್ ಇದಾವೋ ಖಂಡಿತ ಪ್ರೊಡ್ಯೂಸ್ ಮಾಡ್ತೀವಿ. ನಾವು ಬರೀ ಬಾಯಲ್ಲಿ ಮಾತಾಡಲ್ಲ, ನಾನು ಡಾಕ್ಯುಮೆಂಟ್ ಕೊಡ್ತೀನಿ, ಅವ್ರು ಕೊಡ್ಲಿ ಅಷ್ಟೇ.
ಕೋರ್ಟ್ ಆರ್ಡರ್ ಕೊಡ್ತೇನೆ.
ಹಾ, okay, thank you, thank you so much.